ಪ್ರೀತಿಯ ವೀಕ್ಷಕರಿಗೆ Ranjitha s koppa ಮಾಡುವ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ನಾವು ಮಲಹರಿ ರಾಗದ ಎರಡು ಗೀತೆಗಳನ್ನು ನಾವು ಅಭ್ಯಾಸ ಮಾಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಲಹರಿ ರಾಗದ ಇನ್ನೊಂದು ಗೀತೆಯನ್ನು ಅಭ್ಯಾಸ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಯಾರ್ಯಾರು ಈ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಪಡ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಮಲಹರಿ ರಾಗದ ಆರೋಹಣ ಮತ್ತು ಅವರೋಹಣವನ್ನು ನೆನಪಿಸಿಕೊಳ್ಳೋಣ. ಸರಿ ಮಾ ಪ ದ ಸ ಸ ದ ಪ ಮ ಗ ರಿ ಸ. ಸರಿ ಮಾ ಪ ದ ಸ ಸ ದ ಪ ಮ ಗ ರಿ ಸ. ಸರಿ ಮ ಪ ದ ಸ ಸ ದ ಪ ಮ ಗ ರಿ ಸ. ಇದನ್ನ ನಾವು ಆಕಾರದಲ್ಲಿ ಹಾಡೋದು ಅಂತಾದ್ರೆ ಆ ಆ ಆ ಆ ಆ. ಇನ್ನು ನಾವು ಗೀತೆಯ ಕಡೆ ಹೋಗೋದು ಅಂತಾದರೆ ಇದೊಂದು ತತ್ವಗೀತೆ ಅಂತ ಹೇಳ್ಬೋದು. ಈ ತತ್ವಗೀತೆಯನ್ನು ಕಲಿಯೋದಕ್ಕೂ ಮುಂಚೆ ಹಿರಿಯರು ಹೇಳ್ತಾರೆ, ತಿಳಿದವರು ಹೇಳ್ತಾರೆ, ನಾವು ಕೂಡಿಟ್ಟಂತಹ ಆಸ್ತಿಯಲ್ಲಿ ಸ್ವಲ್ಪನಾದರೂ ಕೂಡ ದಾನ ಧರ್ಮವನ್ನು ಮಾಡಬೇಕು, ಇದರಿಂದ ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ಆಯಸ್ಸು ಆರೋಗ್ಯ ನೆಮ್ಮದಿಯನ್ನು ಕರುಣಿಸ್ತಾನೆ ಅನ್ನುವಂಥ ಒಂದು ನಂಬಿಕೆ ಇದೆ. ಅದೇ ಅರ್ಥವನ್ನು ಈ ಗೀತೆ ಕೂಡ ಹೊಂದಿದೆ. ಇನ್ನು ನಾವು ಈ ಗೀತೆಯ ಸಾಹಿತ್ಯವನ್ನು ನೋಡೋದು ಅಂತಾದರೆ, ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಅಂತ ಹೇಳಿದರೆ, ಮಾನವ ಗಳಿಸಿದಂತಹ ಸಂಪತ್ತೆಲ್ಲವನ್ನು ನಾವು ದೇವರಿಗೆ ಸಮರ್ಪಿಸಿ ಅದನ್ನೇ ದೇವರಿಂದ ಮರಳಿ ಪಡೆಯುವಂಥದ್ದು ಶಿಷ್ಟಾಚಾರ. ಕೆರೆಯಿಂದ ತಂದ ನೀರನ್ನು ಉಪಯೋಗಿಸಿ ಮತ್ತೆ ನಾವು ಕೆರೆಗೆ ಸೇರುವಂತೆ ಮಾಡಬೇಕು. ಹರಿಯಿಂದ ಬಂದಂತಹ ಭಾಗ್ಯವನ್ನು ನಾವು ಹರಿ ಸಮರ್ಪಣೆ ಮಾಡಿ ಬದುಕಬೇಕು ಅಂತ ಹೇಳಿ ಪುರಂದರದಾಸರು ಈ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಈ ಸಾಹಿತ್ಯವನ್ನು ನಾವೀಗ ಅಭ್ಯಾಸ ಮಾಡೋಣ. ಮೊದಲು ನಾವು ಈ ಗೀತೆಯ ಸ್ವರವನ್ನು ತಿಳ್ಕೊಳ್ಳೋಣ.
ಇದು ತ್ರಿಶ್ರ ಜಾತಿ ತ್ರಿಪುಟ ತಾಳವನ್ನು ಹೊಂದಿದೆ. ತ್ರಿಶ್ರ ಜಾತಿ ತ್ರಿಪುಟ ತಾಳವನ್ನು ನಾನಿವಾಗ ಹೇಗೆ ಹಾಕಬೇಕು ಅಂತ ತಿಳಿಸಿಕೊಡ್ತೀನಿ. One two three one two one two. ಇದು ತ್ರಿಶ್ರ ಜಾತಿ ತ್ರಿಪುಟ ತಾಳದ್ದು ಆಗಿದೆ. One two three one two one two. ಈಗ ನಾವು ಈ ಗೀತೆಯ ಸ್ವರವನ್ನು ತಿಳ್ಕೊಳ್ಳೋಣ. ದ ಸ ಸ ದ ಪ ಮ ಪ the the ಪ ಮ ಮ ಪ the the ಸ ದ ಪ ಮ ಪ the the ಪ ಮ ಗ ರಿ ಸ ಸ ಸ ರಿ ಸ ರಿ ಸ ರಿ the the ಪ ಮ ಗ ರಿ ಸ ದ ಪ ದ ಸ ದ ಪ the the ಪ ಮ ಗ ರಿ ಸ. ಈಗ ನಾವು ಈ ಗೀತೆಯ ಎರಡು ಲೈನಿನ ಸ್ವರವನ್ನು ನಾವು ಕಲ್ತಿದ್ದೀವಿ. ಮುಂದೆ ಬರುವಂತಹ ಎರಡು ಲೈನಿಗೂ ಕೂಡ ಇದೇ ಸ್ವರ ಆಗಿರುತ್ತೆ. ಈ ಗೀತೆಯ ಸ್ವರವನ್ನು ನಾವು ಮತ್ತೊಮ್ಮೆ ಹಾಡೋಣ. ದ ಸ ಸ ದ ಪ ಮ ಪ the the ಪ ಮ ಮ ಪ the the ಸ ದ ಪ ಮ ಪ the the ಪ ಮ ಗ ರಿ ಸ ಸ ಸ ರಿ ಸ ರಿ ಸ ರಿ the the ಪ ಮ ಗ ರಿ ಸ ದ ಪ ದ ಸ ದ ಪ the the ಪ ಮ ಗ ರಿ ಸ. ಈಗ ನಾವು ಸಾಹಿತ್ಯದ ಸ್ವರವನ್ನು ತಿಳ್ಕೊಂಡಿದ್ದೀವಿ. ಈಗ ನಾವು ಸಾಹಿತ್ಯವನ್ನು ಅಭ್ಯಾಸ ಮಾಡೋಣ. ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವ ರಂತೆ ಕಾಣಿರೋ ಹರಿಯ ಕರುಣದುಳ್ ಆದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಎಂಥ ಸುಂದರವಾದ ಸಾಹಿತ್ಯ ಅಲ್ವಾ? ಈ ಗೀತೆಯನ್ನು ನಾವು ಇನ್ನು ಉತ್ತಮವಾಗಿ ಕಲಿಯೋಣ. ಹಾಗೆ ಈ ಗೀತೆಯ ಎರಡು ಸಾಹಿತ್ಯವನ್ನು ನಾವೀಗ ಎರಡು ಲೈನಿನ ಸಾಹಿತ್ಯವನ್ನು ನಾವಿವಾಗ ಮತ್ತೆ ಅಭ್ಯಾಸ ಮಾಡೋಣ. ಕೆರೆಯ ನೀರನು ಕೆರೆಗೆ ಚೆಲ್ಲಿ ವರವ ಪಡೆದವ ರಂತೆ ಕಾಣೀರೋ ಹರಿಯ ಕರುಣದೊಳ್ ಆದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಇವತ್ತು ನಾವು ತತ್ವಗೀತೆ ಮಲಹರಿ ರಾಗದ ಮೂರನೇ ಗೀತೆ ಅಂತ ಹೇಳಿದ್ರೆ ಪಿಳ್ಳಾರಿ ಗೀತೆಗಳಲ್ಲಿ ಮೂರನೇ ಗೀತೆಯಾದಂತಹ ತತ್ವಗೀತೆಯನ್ನ ಎರಡು ಲೈನನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ಈ ಗೀತೆಯ ಸ್ವರ ಮತ್ತು ಸಾಹಿತ್ಯವನ್ನು ನಾವಿವತ್ತು ಅಭ್ಯಾಸ ಮಾಡಿದ್ವಿ ಎರಡು ಲೈನಿಂದು. ಇನ್ನೊಮ್ಮೆ ನಾವು ಈ ಗೀತೆಯ ಸ್ವರ ಮತ್ತು ಸಾಹಿತ್ಯ ಒಟ್ಟಿಗೆ ನೋಡೋಣ. ದ ಸ ಸ ದ ಪ ಮ ಪ the the ಪ ಮ ಮ ಪ ಕೆರೆಯ ನೀರನು ಕೆರೆಗೆ ಚೆಲ್ಲಿ the the ಸ ದ ಪ ಮ ಪ the the ಪ ಮ ಗ ರಿ ಸ ವರವ ಪಡೆದವ ರಂತೆ ಕಾಣೀರೋ ಸ ಸರಿ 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 the the ಪ ಮ ಗ ರಿ ಸ ಹರಿಯ ಕರುಣದು ಲಾದ ಭಾಗ್ಯವ ದ ಪ ದ ಸ ದ ಪ the the ಪ ಮ ಗ ರಿ ಸ.
ಹರಿ ಸಮರ್ಪಣೆ ಮಾಡಿ ಬದುಕಿರೋ. ಇವತ್ತಿನ ಸಂಚಿಕೆಯಲ್ಲಿ ನಾವು ತತ್ವಗೀತೆಯ ಎರಡು ಸಾಲುಗಳನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ನಿಮಗೆಲ್ಲರಿಗೂ ಈ ಕ್ಲಾಸ್ ಅರ್ಥ ಆಗಿದೆ ಹಾಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.